ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡಿನ ಪ್ರವಾಸಿ ಮಂದಿರದಲ್ಲಿ ನಾವು ರಾಜ್ಯ ರೈತ ಕಬ್ಬು ಬೆಳೆಗಾರರ ಸಂಘ ಹಾಗೂ ರೈತ ಸಂಘಟನಾ ಒಕ್ಕೂಟ ಕರ್ನಾಟಕ ಕಿಸಾನ್ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಈ ಸಂಘದಿಂದ ಇವತ್ತು ಈ ಸಭೆ ಮಾಡ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ನಾವು ರಾಷ್ಟ್ರೀಯ ನಾಯಕರಾದಂಥ ಜಗತ್ ಸಿಂಗ್ ದಲೇವಾಲ ಅವರು ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೆ ಒಂದು ಈ ದೇಶದ ಪ್ರಧಾನಮಂತ್ರಿಗೆ ರೈತರ ಸಹಿ ಸಂಗ್ರಹಣ ಒಂದು ಹಕ್ಕೊತ್ತಾಯ ಪತ್ರವನ್ನು ಕೊಡಲಿಕ್ಕೆ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಇದೇ ಫೆಬ್ರವರಿ 7ನೇ ತಾರೀಕಿನಿಂದ ಕನ್ಯಾಕುಮಾರಿಯಿಂದ ಪ್ರಾರಂಭ ಆಗ್ತದೆ. ಆ ಕನ್ಯಾಕುಮಾರಿಯಿಂದ ಪ್ರಾರಂಭ ಆಗಿ ನಮ್ಮ ಚಾಮರಾಜನಗರ ಗಡಿ ಜಿಲ್ಲೆಗೆ ಇದೇ ದಿನಾಂಕ ಫೆಬ್ರವರಿ 10ನೇ ತಾರೀಕು ನಗರಕ್ಕೆ ಬರ್ತಾರೆ. ನಗರದಿಂದ ನಮ್ಮ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಅವರನ್ನು ಬರಮಾಡಿಕೊಂಡು ನಂಜನಗೂಡಿನಲ್ಲಿ ಅವ್ರನ್ನ ಸ್ವಾಗತ ಕೋರಿ ಮೈಸೂರಿಗೆ ಅವರು ಅಲ್ಲಿಂದ ಬಿಟ್ಟು ಗಣಪತಿ ಸಚಿನ ಆಶ್ರಮದಲ್ಲಿ ದೊಡ್ಡ ಬೃಹತ್ ಕಾರ್ಯಕ್ರಮನ ಫೆಬ್ರವರಿ 11ನೇ ತಾರೀಕು ನಾವು ಪ್ರಾರಂಭ ಮಾಡ್ಬೇಕಂತ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಂಜನಗೂಡು ತಾಲೂಕಿನಿಂದ ಸರಿಸುಮಾರು ಒಂದು 500 ರೈತರು ನಾವು ಅಲ್ಲಿಗೆ ಹೋಗಿ ಈ ಕಾರ್ಯಕ್ರಮಕ್ಕೆ ನಾವು ಬೆಂಬಲ ಕೊಡಬೇಕು ಅಂತಿದ್ದೀವಿ. ಈ ಕಾರ್ಯಕ್ರಮ ಉದ್ದೇಶ ಏನಪ್ಪ ಅಂತಂದರೆ, MSP ಖಾತೆ ಬೆಲೆ ಖಾತ್ರಿ ಆಗಬೇಕು ಅಂತಕ್ಕಂಥದ್ದು ರೈತರ ಒಂದು ಮುಖ್ಯ ಉದ್ದೇಶ. 45,000 ಕೋಟಿ ರೈತರ ಸಾಲ ಮನ್ನಾ ಆಗಬೇಕು ಅಂತದ್ದು ಈ ಮುಖ್ಯ ಉದ್ದೇಶ. ಸ್ವಾಮಿನಾಥನ್ ವರದಿಯವರು ಜಾರಿಯಾಗಬೇಕು ಅಂತ ಉದ್ದೇಶ. ಹಾಗಾಗಿ ಕೇಂದ್ರ ಸರ್ಕಾರ ಕೆಲವು ಕಾನೂನುಗಳನ್ನು ತಂದಿದೆ, ಅದು ರೈತರಿಗೆ ಮರಣ ಶಾಸನ ಆಗಿರ್ತಕ್ಕಂಥ ಕಾಡ್ತಾ ಇದೆ. ಹಾಗಾಗಿ ಆ ಕಾನೂನುಗಳನ್ನು ರದ್ದುಪಡಿಸ್ಬೇಕು ಅಂತಕ್ಕಂಥದ್ದು ಮೂಲ ಉದ್ದೇಶ. ಮೇಯ್ನಾಗಿ ರೈತರು ಬೆಳೆದಂಥ ಬೆಳೆಗಳಿಗೆ MSP ಖಾತ್ರಿ ಯೋಜನೆ ಜಾರಿ ಆಗಲೇಬೇಕು ಅಂತೇಳಿ ರಾಷ್ಟ್ರ ನಾಯಕರಂಥ ದಲೇರ್ ಸಿಂಗ್ ವಾಲಾ ಅವರು ಸರಿಸುಮಾರು 140 ದಿನ ಉಪವಾಸ ಸತ್ಯಾಗ್ರಹ ಮಾಡಿದ್ರೂ ಕೂಡ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಯಾವುದೇ ರೀತಿ ಗಮನ ಹರಿಸಲಿಲ್ಲ. ಹಾಗಾಗಿ ಸುಪ್ರೀಂ ಕೋರ್ಟು, ಸರ್ವೋಚ್ಚ ನ್ಯಾಯಾಲಯ ಮಧ್ಯಪ್ರವೇಶ ಮಾಡಿ ಅವ್ರನ್ನ ಮನವೊಲಿಸಿ ಇದ್ರ ಬಗ್ಗೆ ಒಂದು ಸೂಕ್ತವಾದಂಥ ನಾವು ನಿರ್ಧಾರ ತಗೋತೇವೆ, ಕೇಂದ್ರ ಸರ್ಕಾರಕ್ಕೆ ನಾವು ಹೇಳ್ತೇವೆ ಅಂತೇಳಿ ಅವ್ರ ಉಪವಾಸನ ಅಂತ್ಯ ಮಾಡಿ ಅದನ್ನು ಮಾಡಿರ್ತಕ್ಕಂಥ ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅದು ಕಳೆದು 6 ತಿಂಗಳಾದರೂ ಕೂಡ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ಜರುಗಿಸಿದ ಕಾರಣ ನಮ್ಮ ರಾಷ್ಟ್ರೀಯ ನಾಯಕರಂತ ಜಗತ್ ಸಿಂಗ್ ದಲೇವಾಲ್ ಅವರವರು ನಮ್ಮ ರಾಜ್ಯ ರೈತ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ನಾವು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಒಂದು ಪಾದಯಾತ್ರೆ ಮಾಡಿ ರೈತರ ಸಹಿ ಸಂಗ್ರಹ ಹಕ್ಕೊತ್ತಾಯ ಪತ್ರವನ್ನು ಪ್ರಧಾನಮಂತ್ರಿಯವರಿಗೆ ತಲುಪಿಸ್ತಕ್ಕಂಥದ್ದನ್ನ ಒಂದು ಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನು, ಪೂರ್ವಭಾವಿ ಸಭೆಯನ್ನು ನಾವು ನಂಜನಗೂಡು ಪ್ರವಾಸಿ ಮಂದಿರ ಕರೆದಿದ್ದೇವೆ. ಹಾಗಾಗಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮೈಸೂರು ಸೇರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತ ನಾವು ತಿಳಿಸ್ತಾ ಇದ್ದೇವೆ. ನನ್ನ ಹೆಸರು ಮಂಜೇಶ್ ಕುಮಾರ್, ಕಶ್ಮೀರಹಳ್ಳಿ, ರಾಜ್ಯ ರೈತ ಸಂಘಟನೆ ಒಕ್ಕೂಟ.